ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮೋ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಬಹಳಷ್ಟು ಜನ ನನ್ನ ಹತ್ರ ಹೇಳ್ತಾ ಇರ್ತಾರೆ, ಮಕ್ಕಳು ನಿದ್ರೆಯಲ್ಲಿ ಬೆಚ್ಚಿ ಬೀಳ್ತಾ ಇದ್ದಾರೆ, ಅಥವಾ ದೊಡ್ಡವರಿಗೆ ಈ ಪ್ರಾಬ್ಲಮ್ಮು ತುಂಬ ಕಾಡಿಸ್ತಾ ಇದೆ, ಕತ್ತು ಹಿಸುಕಿದಾಗ ಆಗೋದು, ಅಥವಾ ದೇಹದ ಮೇಲೆ ಏನೋ ಭಾರವಾಗಿ ಕೂತಂಗಾಗೋದು, ಮತ್ತು ಸಾಕಷ್ಟು ಮಾನಸಿಕ ಕಿರಿಕಿರಿಗಳಾಗುವಂಥದ್ದು, ಜೊತೆಗೆ ರಾತ್ರಿ ಯಾವುದೋ ಒಂದು ವಿಚಾರನ ಗಮನದಲ್ಲಿಟ್ಕೊಂಡು ಅಥವಾ ನೆನಪಿನಲ್ಲಿಟ್ಕೊಂಡು ನೆನಪಿನಲ್ಲಿಟ್ಕೊಂಡು ಮಲಗಿರ್ತೀರ, ಬೆಳಗ್ಗೆ ಹೊತ್ತಿಗೆ ಅದು ಮರ್ತು ಹೋಗಿರತ್ತೆ. ಈ ಥರ ಸಾಕಷ್ಟು ಸಣ್ಣ ಸಣ್ಣ ಸಮಸ್ಯೆಗಳು, ಜೊತೆಗೆ ನಿದ್ರೆ ಬರದೇ ಇರತಕ್ಕಂಥದ್ದು, ಅವ್ಯಕ್ತವಾದ ಭಯ, ನಾವು ನೋಡದೇ ಇರತಕ್ಕಂಥ ಭಯ, ಎಲ್ಲೋ ನಿದ್ರೆ ಮಾಡೋದಕ್ಕೆ ನಮ್ಮನ್ನು ಬಿಡ್ತಾ ಇರಲ್ಲ. ಸೊ ಆ ಭಯ ಏನು ಕಾಡ್ತಾ ಇದೆ ಅದನ್ನು ಹೋಗಲಾಡಿಸೋದಕ್ಕೆ ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ವಿಚಾರನ ಇವತ್ತು ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಏನಿಲ್ಲ, ಇದು ಇಪ್ಪತ್ತೊಂದು ದಿನ ಸತತವಾಗಿ ಮಾಡಬೇಕು. ಗಂಡ್ಮಕ್ಳು ಹೆಣ್ಮಕ್ಳು ಯಾರು ಬೇಕಾದರೂ ಮಾಡ್ಬೋದು. ಇದು ಯಾವ್ಯಾವುದಕ್ಕೆಲ್ಲ ವರ್ಕ್ ಆಗತ್ತೆ ಅಂತ ಹೇಳಿದ್ರೆ, ಆಫೀಸಲ್ಲಿ ಬಾಸು ಕಿರಿಕಿರಿ ಮಾಡ್ತಾ ಇದ್ದರೆ, ಜೊತೆಗೆ ಮಕ್ಕಳು ಬೆಚ್ಚಿ ಅಳ್ತಾ ಇದ್ದರೆ, ಅಥವಾ ನಿದ್ರೆ ಮಾಡದೇ ಇದ್ದರೆ, ಅಥವಾ ದೊಡ್ಡವರಿಗೆ ಆದ್ರೂ ಕೂಡ ಸಾಕಷ್ಟು ಭಯ ಆಗ್ತಾ ಇದ್ದರೆ, ಅಥವಾ ಒಂದು ಮುಖದಲ್ಲಿ ತೇಜಸ್ಸು ಹೊರಟೋಗ್ತಕ್ಕಂಥದ್ದು, ಅಂದರೆ ಎಲ್ಲ ವಿಷಯದಲ್ಲಿ ಆಲಸ್ಯ ಮತ್ತು ಯಾವುದೇ ವಿಚಾರಗಳನ್ನು ಕೂಡ ನೀವು ಪೂರ್ತಿಯಾಗಿ ಪರಿಹಾರ ಮಾಡೋದಕ್ಕಾಗ್ತಾ ಇರೋವಂಥದ್ದು, ಅಂದರೆ ಕಂಪ್ಲೀಟ್ ಮಾಡೋಕ್ಕಾಗದೇ ಇರುವಂಥದ್ದು. ಈ ಥರ ಸಾಕಷ್ಟು ಸಣ್ಣ ಸಣ್ಣ ವಿಷಯಗಳಿಗೆ ತುಂಬ ನಮ್ಮ ಮುಖದ ತೇಜಸ್ಸು ಕೂಡ ಕಾರಣ ಆಗುತ್ತೆ. ಅದು ಸಾಕಷ್ಟು ಹೊರಗಡೆ ನಾವು ಓಡಾಡುವಾಗ ನೆಗೆಟಿವ್ ಎನರ್ಜೀಸ್, ನಕಾರಾತ್ಮಕ ಶಕ್ತಿಗಳು ನಮ್ಮಲ್ಲಿ ಕೆಲವೊಂದು ಸಮಯ ಪ್ರವೇಶ ಆದಾಗ ನಮಗೆ ಈ ರೀತಿಯ ಅನುಭವಗಳು ಕೂಡ ಆಗುತ್ತೆ. ಏನು ಮಾಡಬೇಕು ಇದಕ್ಕೆಲ್ಲ ಅಂತ ಹೇಳಿದ್ರೆ, ಒಂದು ಶಕ್ತಿಶಾಲಿಯಾದಂತಹ ಆಂಜನೇಯನ ಮಂತ್ರವನ್ನು ಹೇಳ್ತೀನಿ. ಇಪ್ಪತ್ತೊಂದು ದಿನ ಪ್ರತಿ ದಿವಸ ಹನ್ನೊಂದು ಬಾರಿ, ಮತ್ತೆ ಹೇಳ್ತಾ ಇದ್ದೀನಿ, ಪ್ರ ದಿನ ಹನ್ನೊಂದು ಸಲ ಹೇಳಬೇಕು ರಾತ್ರಿ ಮಲಗುವಾಗ. ಮತ್ತೆ ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಹೇಳಬೇಕು, ಯಾವುದೇ ಕಾರಣಕ್ಕೂ ಬ್ರೇಕ್ ಮಾಡಬಾರ್ದು. ಏನಿಲ್ಲ, ಕೈ ಅಂಗೈನ ಈ ಥರ ಇಟ್ಕೊಂಡು ಓಂ ನಮೋ ಭಗವತೆ ರಾಮದೂತಾಯ ವಜ್ರದೇಹಾಯ ಹನುಮತೆ ನಮೋ ನಮಃ ಈ ಮಂತ್ರನ ಯಥೇಚ್ಛವಾಗಿ ಹನ್ನೊಂದು ಸಲ ಕಡಿಮೆ ಅಂದರೆ ಹೇಳ್ತಕ್ಕಂಥದ್ದು, ಅದಕ್ಕಿಂತ ಜಾಸ್ತಿ ಕೂಡ ಹೇಳ್ಬೋದು. ಹಾಸಿಗೆ ಮೇಲೆ ಕೂತ್ಕೊಂಡು ದಯವಿಟ್ಟು ಹೇಳಬೇಡಿ. ಈ ಮಂತ್ರನ ಹೇಳಿದ ನಂತರ ಮುಖಕ್ಕೆ ಈ ರೀತಿಯಾಗಿ ಒಂದು ರೀತಿ ಕೈಯನ್ನು ಉಜ್ಜಿ ಆನಂತರ ಮುಖಕ್ಕೆ ಈ ರೀತಿ ತಿಕ್ಕೊಂಡ್ರೆ ಆ ಒಂದು ಮಂತ್ರದ ಶಕ್ತಿ ನೀವೇನು ಹೇಳಿರ್ತೀರ ಅದು ನಮ್ಮ ದೇಹಕ್ಕೆ ಪ್ರವೇಶ ಆಗುತ್ತೆ. ಓಂ ನಮೋ ಭಗವತೆ ರಾಮದೂತಾಯ ವಜ್ರದೇಹಾಯ ಹನುಮತೆ ನಮೋ ನಮಃ. ಈ ಮಂತ್ರನ ತಪ್ಪದಲ್ಲೇ ಪ್ರತಿ ದಿವಸನೂ ಹನ್ನೊಂದು ಸಲ ಹೇಳಿ. ಮಕ್ಕಳಿಗಾದರೆ ಒಂದು ಕೈಯಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಇದನ್ನು ಮುಖಕ್ಕೆ ಎರಚ್ತಕ್ಕಂಥದ್ದು. ಹನ್ನೊಂದು ಬಾರಿ ಮಂತ್ರವನ್ನು ಹೇಳಿ ಒಂದೇ ಒಂದು ಚಮಚವನ್ನು ನೀರನ್ನು ಕೈಗೆ ಹಾಕ್ಕೊಳ್ಳಿ. ಓಂ ನಮೋ ಭಗವತೆ ರಾಮದೂತಾಯ ವಜ್ರದೇಹಾಯ ಹನುಮತೆ ನಮೋ ನಮಃ ಇದನ್ನು ಹನ್ನೊಂದು ಸಲ ಹೇಳಿ ಆ ಮಗುವಿಗೆ ಎರಚಿ, ಆನಂತರ ತಲೆ ಮೇಲೆ ಒಂದು ಬಾರಿ ಹಿಂಗೆ ನಿವಾರಿಸಿ, ಅಂದರೆ ನೆ ನೆರವೇರಿಸಿ ನೇವರಿಸಿ ಅದು ಆನಂತರ ಮಲಗುತ್ತೆ ಮಗು. ಇದನ್ನು ದೊಡ್ಡೋರಿಗೂ ಕೂಡ ಮಾಡ್ಬೋದು. ಬಹಳಷ್ಟು ಜನಕ್ಕೆ ಭಯದ ವಾತಾವರಣ ಇದ್ದರೆ ಅಥವಾ ಆಫೀಸಿನ ಕಿರಿಕಿರಿ ಇದ್ದರೆ ಇದನ್ನು ರಾತ್ರಿ ಸಮಯದಲ್ಲಿ ಮಾಡಿ, ಮತ್ತು ಬೆಳಗ್ಗೆ ಕೂಡ ಆಫೀಸಿಗೆ ಹೋಗೋ ಮೊದಲು ಈ ರೀತಿ ಕೈಯನ್ನು ಉಜ್ಜಿ ಮಾಡ್ತಕ್ಕಂಥದ್ದು. ಅಂದರೆ ನಿಮ್ಮ ಸ್ನಾನಾದಿಗಳು ಎಲ್ಲ ಮುಗಿದ ನಂತರ ಇದನ್ನು ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಮೇಲೆ ಅನಗತ್ಯವಾಗಿ ಕಿರಿಕಿರಿ ಮಾಡ್ತಕ್ಕಂಥ ಎಲ್ಲ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗುತ್ತೆ, ಮುಖದ ತೇಜಸ್ಸು ಹೆಚ್ಚಾಗತ್ತೆ. ತಪ್ಪದಲೇ ಈ ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ಹನುಮಂತನ ಒಂದು ಮಂತ್ರವನ್ನು ಪ್ರತಿ ದಿವಸ ಇಪ್ಪತ್ತೊಂದು ದಿವಸ ಮಾಡಿ, ಆಮೇಲೂ ಕೂಡ ಪ್ರತಿ ದಿವಸ ಬೇಕಾದ್ರೆ ನಿರಂತರವಾಗಿ ಮಾಡ್ತಾ ಹೋಗ್ಬೋದು. ಬಹಳಷ್ಟು ನಿಮ್ಮ ಮುಖದಲ್ಲಿ ತೇಜಸ್ ಹೆಚ್ಚಾಗೋದನ್ನ ನೀವೇ ಅನುಭವಕ್ಕೆ ಬರುತ್ತೆ, ನೋಡ್ಕೊಳ್ಳಿ. ಓಕೆ, ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ನನ್ನ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಾಕಷ್ಟು ಮಾಹಿತಿ ಇರ್ತಕ್ಕಂಥ ಈ ವಿಚಾರಗಳನ್ನು ನಿಮ್ಮ ಸ್ನೇಹಿತರ ವರ್ಗದಲ್ಲೂ ತಿಳಿಸಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, Srikrishna Jyothishyalaya ಅಂತ ಇನ್ಸ್ಟಾಗ್ರಾಮಲ್ಲಿ ಹುಡುಕಿದರೆ ನನ್ನ ಪೇಜ್ ಸಿಗತ್ತೆ. ಅಲ್ಲೂ ಕೂಡ ಸಾಕಷ್ಟು ಇನ್ಫಾರ್ಮೇಷನ್ ಹಾಕ್ತಾ ಇರ್ತೀನಿ. ತಪ್ಪದಲ್ಲೇ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ.